ಎಲ್ರಿಗೂ ನಮಸ್ಕಾರ. ಮಾಧ್ಯಮದವರಿಗೆ ಹಾಗೆ ಇಲ್ಲಿ ಬಂದಿರೋ ಎಲ್ಲ ಕಲಾವಿದ್ರಿಗೂ ನನ್ನ ನಮಸ್ಕಾರ. ಸೊ ಈ ಕ್ವೆಶನ್ ಯಾಕೆ ಒಪ್ಕೊಂಡ್ರೆ ಅಂದ್ರೆ, first of all definitely Ganesh sir ಜೊತೆ ಆಕ್ಟ್ ಮಾಡ್ಬೇಕು ಅಂದ್ರೆ ಅದೊಂಥರ ಮ್ಯಾನಿಫೆಸ್ಟೇಷನ್ ನನಗೆ. ಅದ್ ಎಷ್ಟು ವರ್ಷದಿಂದ ಕನ್ಸ್ಗಳು ಕಂಡಿದ್ನೋ, ಲೈಕ್ ಒಂದ್ ಬಿಗ್ ಸ್ಕ್ರೀನ್ ಅಲ್ಲಿ ಅವ್ರೊಟ್ಟಿಗೆ ಕಾಣಿಸ್ಕೋಬೇಕು ಅಂತ. ಅದ್ರಲ್ಲೂ ಅವ್ರ ಸಾಂಗ್ಸ್ ಅಂದ್ರೆ ನನ್ನ ಫೇವ್ರೆಟ್ಸ್. ಅದು ಎಷ್ಟೊಂದು ಸಾಂಗ್ಸ್ ಇದೆ, ಅಲ್ಲಿ ಪ್ಲೇ ಲಿಸ್ಟೇ ಇದೆ ಅಂತಾನೆ ಹೇಳ್ಬೋದು. ಸೊ ಅವ್ರ ಜೊತೆ ಒಂದ್ ಸಾಂಗ್ ಇದೆ, ಸಾಂಗ್ ಅಲ್ಲಿ ನಟಿಸ್ಬೇಕು ಅಂತ ಎಲ್ಲ ಅಂದಾಗ I was like S ಅಂತ. ಸೊ ಅದಾದ್ಮೇಲೆ ನೆಕ್ಸ್ಟ್ ಶ್ರೀನಿವಾಸ್ ರಾಜು ಸರ್ ನ ಮೀಟ್ ಮಾಡಿದೆ. ಅವರು ದಂಡುಪಾಳ್ಯ ಡೈರೆಕ್ಟರ್ ಅಂತಂದ್ರು. ಅವಾಗ ಒಂದ್ ಸೆಕೆಂಡ್ ಆಕ್ಚುಲಿ ಶಾಕ್ ಆಯ್ತು, ಅಯ್ಯೋ ಹೆಂಗಿದೋ ಏನು ಅಂತ ಅಂದ್ಬಿಟ್ಟು. ಆಮೇಲೆ ಅವರು ಇಲ್ಲ ಲವ್ ಸ್ಟೋರಿ ಅಂತ ಹೇಳ್ಬಿಟ್ಟು ಸ್ಟೋರಿ ಹೇಳಿದ್ರು. ಬಟ್ ಅವ್ರ ಎಕ್ಸ್ಪ್ರೆಷನ್ ಎಷ್ಟು ಪ್ಲೇನ್ ಆಗಿತ್ತು ಅಂದ್ರೆ, ಹಾ ಲವ್ ಸ್ಟೋರಿ ಓಕೆ ಹಾ ಅಂತ ಅಂದ್ಬಿಟ್ರು. ನಾನು ಓಕೆ ಅವ್ರಿಗೆ ಇಷ್ಟ ಆಗಿಲ್ಲ ಅನ್ಸುತ್ತೆ. ನಾನು ಅಂದ್ರೆ I really thought okay ಹಾಗಂತ ಫುಲ್ ಬೇಜಾರಲ್ಲಿ ಮನೆಗೆ ಹೋದೆ. But then I got a call, ಇಲ್ಲ ನೀವು ಸೆಲೆಕ್ಟೆಡ್. ನನಗೆ ಓಕೆ ಸೆಲೆಕ್ಟೆಡ್ ಆಗಿದ್ದಕ್ಕೆ ಇಷ್ಟೊಂದು ಎಕ್ಸ್ಪ್ರೆಷನ್ಸ್ ಕೊಟ್ರು ಅವರು, ಹಾಗಿದ್ರೆ ಸೆಲೆಕ್ಷನ್ ಇಲ್ಲ ಅಂದ್ರೆ ಅವ್ರ ಎಕ್ಸ್ಪ್ರೆಷನ್ ಗೊತ್ತಿಲ್ಲ, ಅವ್ರ heavy sober expression. So after ಒಂದ್ ದಿನ ಆದ್ಮೇಲೆ ಗೊತ್ತಾಯ್ತು ಸೆಲೆಕ್ಟ್ ಆಗಿದ್ದೀನಿ ಅಂತ. So it was like blessing ನನ್ಗೆ. ಅದು ಯಾವ ದೇವ್ರ ಆಶೀರ್ವಾದನೋ ಗೊತ್ತಿಲ್ಲ, ಇವತ್ತು ಈ ಸ್ಟೇಜ್ ಮೇಲೆ ನಿಂತಿದ್ದೀನಿ, ಇವರ ಈ ಎಲ್ಲಾ ಕಲಾವಿದರ ಜೊತೆ ಆಕ್ಟ್ ಮಾಡಿದೀನಿ ಅಂದ್ರೇನೆ ಅದೊಂಥರ ಲಕ್ ನನಗೆ. ಅಂಡ್ ಈ ಸಿನಿಮಾದಲ್ಲಿ ಎಸ್ಪೆಷಲಿ 50ಕ್ಕೂ ಹೆಚ್ಚು ಸೀನಿಯರ್ ಆರ್ಟಿಸ್ಟ್ಗಳಿದ್ರು. ಸೊ ಒಂದೇ ಸಿನಿಮಾದಲ್ಲಿ ಅಷ್ಟು ಜನ ಜೊತೆ ಆಕ್ಟ್ ಮಾಡೋದು ಅಮೇಸಿಂಗ್ ಆಗಿತ್ತು. ಅಂಡ್ ಮಾಳವಿಕಾ, ನಿಮ್ ಜೊತೆ ಕೂಡ ವರ್ಕ್ ಮಾಡಿ ನಿಜವಾಗ್ಲೂ ಖುಷಿ ಆಯ್ತು. You look beautiful Chinnamma Chinnamma song ಅಲ್ಲಿ. ಅಂಡ್ ಆ ಸಾಂಗ್ ಏನಿದೆ ತುಂಬಾ ಚೆನ್ನಾಗಿ ಬಂದಿದೆ. ಅರ್ಜುನ್ ಜನ್ಯ ಸರ್ ಆಗಿರ್ಬೋದು, ಶೇಖರ್ ಮಾಸ್ಟರ್ಗೆ ನನ್ ಸಾಂಗ್ ಕೊರಿಯೋಗ್ರಫಿ ಮಾಡಿದಾರೆ ಅವರು. ಸೊ ಅವ್ರಿಗೂ ನಾನು ಈ ಮೂಲಕ thanks ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಪ್ರತಿಯೊಂದು ಕಲಾವಿದ್ರಿಗೂ thank you so much ನನ್ನ ಒಂದು ಪಾರ್ಟ್ ಮಾಡ್ಕೊಂಡಿದ್ದಕ್ಕೆ, ಪ್ರೊಡಕ್ಷನ್ ಹೌಸ್ಗಾಗಿರ್ಬೋದು. Thank you sir, thank you so much. Thank you.
Thank you so much.
Kannada ಸ್ವಲ್ಪ ಸ್ವಲ್ಪ ಕಲಿಸ್ತಾ ಇದ್ದೀನಿ, so please forgive the mistakes that I may make. <laughs> ಕಲಿತಾ ಇದ್ದೀನಿ, ಕನ್ನಡ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ.
ಕಲಿತಾ ಇದ್ದೀನಿ.
Of course, like you can see, I've been helped and assisted by our actors and our assistant directors team, and they've helped me with the Kannada language. Krishnam Pranaya Sakhi, ನನ್ನ first Kannada film, and in this film I've had the opportunity of working with some of the most senior talents in the industry, which I got to know once I was on set. And I will be eternally grateful to Srinivas Raju sir and Prashant sir for this opportunity under the Trishul Productions banner. I previously worked in Tamil and Telugu industries. ಈಗ ಕನ್ನಡದಲ್ಲಿ ನನ್ನ ಫಸ್ಟ್ ಫಿಲ್ಮ್ ಆ್ಯಂಡ್ ಒಂದು ಬ್ಲೆಸ್ಸಿಂಗ್ ಅನ್ಕೊಂಡಿದ್ದೀನಿ Kannada industry, the step that I'm taking into our industry. And thank you so much. So ದಯವಿಟ್ಟು, and this is the line that I've practiced, so please bear with me. ದಯವಿಟ್ಟು, ದಯವಿಟ್ಟು.
ದಯವಿಟ್ಟು. ಹಾ, what do you want to say?
No, wait, wait. I want to say, <laughs> I'm so sorry, I'm so sorry.
<laughs>
I just want to perfect the language and not mess it up. ದಯವಿಟ್ಟು ಬಂದು ನಮ್ಮ ಸಿನಿಮಾ ಥಿಯೇಟರ್ದಲ್ಲಿ ನೋಡಿ, ಪ್ರೋತ್ಸಾಹಿಸಿ.
August 12. Super super actually.
Thank you so much. Thank you. Thank you.
Okay, thank you.
ಹೋಗಲ್ಲ. ಯಾಕೆ ಅಂತಂದ್ರೆ ಯಾವುದೇ ಪಾತ್ರ ಇದ್ರೂ ಕೂಡ ಅದು ಚೆನ್ನಾಗಿ ಕಾಣಿಸೋ ಹಾಗೆ ನಮ್ಮ ಕೈಲಿ ನಟನೆ ಮಾಡಿಸ್ತಾರೆ ಅವ್ರು. ಫ್ರೆಂಡ್ ಕ್ಯಾರೆಕ್ಟರ್ ಇದ್ರೆ ಫ್ರೆಂಡ್ ತರನೇ ಇರುತ್ತೆ, ಡ್ರೈವರ್ ಕ್ಯಾರೆಕ್ಟರ್ ಇದ್ರು ಫ್ರೆಂಡ್ ತರನೇ ಇರುತ್ತೆ, ದುಶ್ಮನ್ ಕ್ಯಾರೆಕ್ಟರ್ ಇದ್ರು ಫ್ರೆಂಡ್ ತರನೇ ಇರುತ್ತೆ. ನಮ್ದೊಂದು ಕೋರ್ ಟೀಮ್ ಇದೆ. ಆ ಟೀಮ್ ಯಾವಾಗ್ಲೂ ಗಣೇಶ್ ಸರ್ ಸಿನಿಮಾ ಅಂತಂದ್ರೆ ಬ್ಲಾಂಕ್ ಕಣ್ಣು ಮುಚ್ಕೊಂಡು ಹೋಗ್ಬಿಡ್ತೀವಿ ಸೀದಾ. ಶ್ರೀನಿವಾಸ್ ರಾಜು ಸರ್ ಹೋದ್ಮೇಲೆ ಗೊತ್ತಾಯ್ತು ನಮ್ಗೆ ದಂಡುಪಾಳ್ಯ ಡೈರೆಕ್ಟರ್ ಅಂತ. ಮೋಸ್ಟ್ಲಿ ಇವರು ನಮ್ಮ ಬಾಯಿಗೆ ಬೂಟ್ ಇಕ್ತಾರೆ ಅಂದ್ಕೊಂಡೆ, ಸದ್ಯ ಸ್ವೀಟ್ ಇಕ್ಕಿದ್ರು. ಆ ದಂಡುಪಾಳ್ಯಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ಹಂಗ್ ತೆಗ್ದಿದ್ದಾರೆ ಪಿಕ್ಚರ್. ಬಟ್ ಈ ಸಿನಿಮಾಗೆ ನಿಮ್ಮೆಲ್ಲರ ಆಶೀರ್ವಾದ, ಹರಕೆ ಹಾರೈಕೆ ಇರ್ಲಿ ಸದಾ ಅಂತ ಕೇಳ್ಕೊಳ್ತೀನಿ ನಾನು. Thank you.